ನಾನು KN ರಾಜಣ್ಣವ್ರಿಗೆ ಒಂದು ಸವಾಲು ನೀಡ್ತೇನೆ, ನಿಮಗೆ ತಾಕತ್ತಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿ ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬನ್ನಿ. ಕಾಂಗ್ರೆಸ್ ಹೈಕಮಾಂಡ್ ಒಳ್ಳೆ ಕೆಲಸ ಮಾಡಿದೆ, ಮಂತ್ರಿ ಸ್ಥಾನದಿಂದ ತೆಗೆದಾಕಿ. ಅಷ್ಟು ಮಾತ್ರ ಅಲ್ಲ, ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಡ್ಬೇಕು. ನೆಚ್ಚಿನ ಶಾಸಕರಾದ ಡಾಕ್ಟರ್ ರಂಗನಾಥ್ರವರನ್ನು ಏಕವಚನದಲ್ಲಿ ಮಾತಾಡ್ತಾರೆ ಅಂತಂದರೆ ನೀವೆಲ್ಲ ಅವರ ಸಂಸ್ಕೃತಿ, ಅವರ ಸಜ್ಜನಿಕೆಯನ್ನು ಪ್ರಶ್ನೆ ಮಾಡಬೇಕಾಗ್ತದೆ. KN ರಾಜಣ್ಣವ್ರದ್ದು DC ಬ್ಯಾಂಕ್ನಲ್ಲಿ ಒಂದು ಸಾರ್ವಭೌಮತ್ವ ಆಗ್ಬಿಟ್ಟಿದೆ. KN ರಾಜಣ್ಣವ್ರ ಮನೆ ದುಡ್ಡಲ್ಲ ಅದು, ರೈತರ ದುಡ್ಡದು. ಆ ದುಡ್ಡನ್ನ ಕೊಡೋದಕ್ಕೆ ಇವ್ರು ಯಾಕೆ ತಾರತಮ್ಯ ಮಾಡಬೇಕು? ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ಗೆ ಧನ್ಯವಾದ ತಿಳಿಸೋದಕ್ಕೆ ಬಯಸ್ತೇನೆ ನಾನು. ಕಾರಣ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಇಂಥ ದುರಾಂಕಾರಿ ಶಾಸಕರನ್ನ ಮಂತ್ರಿ ಸ್ಥಾನದಿಂದ ತೆಗೆದಾಕಿದ್ರಲ್ಲ, ಅದಕ್ಕೆ ಮೊದಲು ನಾನು ಕಾಂಗ್ರೆಸ್ ಹೈಕಮಾಂಡ್ಗೆ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ. ನೀವು ನೋಡಿರ್ಬೋದು KN Rajanna ಅವರ ಹೇಳಿಕೆಗಳು. ಒಂದು ಕಡೆ ಮಂತ್ರಿ ಸ್ಥಾನ ಹೋದಾಗಿಂದ ಅವರು ಭಾಳ ಹತಾಶೆಯಲ್ಲಿದ್ದಾರೆ. ಅದು ಈ ಕಾರಣ ಏನೋ ಗೊತ್ತಿಲ್ಲ. ಅವರು ಅವ್ರ ನಡವಳಿಕೆನ ಸರಿ ಮಾಡಿಕೊಂಡು ಅಟ್ಲೀಸ್ಟ್ ಜಿಲ್ಲೆಯಲ್ಲಿ ಒಬ್ಬ ಮಾದರಿ ರಾಜಕಾರಣಿ ಆಗ್ತಾರೆ, ಹಿರಿಯ ರಾಜಕಾರಣಿಯಾಗಿ ಎಲ್ಲ ಶಾಸಕರಿಗೂ ಮಾದರಿ ಆಗ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೋ. ಆದರೆ ಇವತ್ತು ಒಬ್ಬ ನಮ್ಮ ನೆಚ್ಚಿನ ಶಾಸಕರಾದ ಡಾಕ್ಟರ್ ರಂಗನಾಥ್ರವರನ್ನು ಏಕವಚನದಲ್ಲಿ ಮಾತಾಡ್ತಾರೆ ಅಂತಂದರೆ ನೀವೆಲ್ಲ ಅವರ ಸಂಸ್ಕೃತಿ, ಅವರ ಸಜ್ಜನಿಕೆಯನ್ನು ಪ್ರಶ್ನೆ ಮಾಡಬೇಕಾಗ್ತದೆ. ನಮ್ಮ ಶಾಸಕರು ಏನು ಕೇಳಿದ್ರು, ಅಧಿವೇಶನದಲ್ಲಿ ಕುಣಿಗಲ್ ತಾಲೂಕಿನ ರೈತರಿಗೆ DCC ಬ್ಯಾಂಕ್ನಿಂದ ಸಿಗಬೇಕಾದಂಥ ಸಾಲದ ಸವಲತ್ತನ್ನು DC ಬ್ಯಾಂಕಿಂದ KN ರಾಜಣ್ಣವರು ಸರಿಯಾಗಿ ಒದಗಿಸ್ತಾ ಇಲ್ಲ ಅಂತ ಕೇಳಿದ್ರು, ಪ್ರಶ್ನೆ ಮಾಡಿದ್ರು, ಧ್ವನಿ ಎತ್ತಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ಆ ಥರ ತಾರತಮ್ಯ ಇದ್ದರೆ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದರು. ಆದರೆ ಈ KN ರಾಜಣ್ಣವರು ಈ ಕುಣಿಗಲ್ ರೈತರಿಗೆ ಅನ್ಯಾಯ ಮಾಡೋ ರೀತಿಲಿ ಈ ರೀತಿ ವರ್ಸ್ತಾ ಇರೋದು ಭಾಳ ನಾವು ಖಂಡಿಸ್ತೇವೆ. ಕಾರಣ ಏನಪ್ಪ ಅಂತಂದರೆ, ಇದೇ KN ರಾಜಣ್ಣವರು ಅವ್ರ ಮಗ MLC ಚುನಾವಣೆಗೆ ನಿಂತಾಗ ಇದೇ ಕುಣಿಗಲ್ ಶಾಸಕರ ಬಳಿ ಸಹಾಯ ಕೇಳಿಕೊಂಡು ಕುಣಿಗಲ್ ಕಾಂಗ್ರೆಸ್ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯರ ಓಟ್ಗಳನ್ನ ಪಡೆದು ಇವತ್ತು ಕುಣಿಗಲ್ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರಲ್ಲ, ಯಾರು ಇದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡಬೇಕು. ಇಲ್ಲಿ ಏನಾಗಿದೆ ಅಂದರೆ, KN ರಾಜಣ್ಣವ್ರದ್ದು ಒಂದು DC ಬ್ಯಾಂಕ್ನಲ್ಲಿ ಒಂದು ಸಾರ್ವಭೌಮತ್ವ ಆಗ್ಬಿಟ್ಟಿದೆ. ಹೊಸದಾಗಿ ಮೆಂಬರ್ಶಿಪ್ ಯಾರಿಗೂ ಕೊಡ್ತಾ ಇಲ್ಲ ರೈತರಿಗೆ, ಅಥವಾ ಈ ಕುಣಿಗಲಿಂದ ಡೈರೆಕ್ಟರಾಗಿ ಆಯ್ಕೆಯಾಗಿರೋರು ಸಹ ಒಂದು ರೈತರಿಗೆ ಒಂದು ನ್ಯಾಯ ಒದಗಿಸ್ತಾ ಇಲ್ಲ. KN ರಾಜಣ್ಣವ್ರು ಹೇಳ್ತಾರೆ ಕುಣಿಗಲಲ್ಲಿ 70% ಒಕ್ಕಲಿಗರಿದ್ದಾರೆ, ಹಂಗಾಗಿ ಅಲ್ಲಿ ಸಾಲ ಕೊಡೋಕ್ಕೆ ಬರ್ತಾ ಇಲ್ಲ ಅಂತ. ಯಾಕೆ ಸ್ವಾಮಿ, ಕುಣಿಗಲ್ ಒಕ್ಕಲಿಗರು ಯಾರು ರೈತರಲ್ವಾ? ಒಕ್ಕಲಿಗರಲ್ಲಿ ಯಾರು ಬಡವರಿಲ್ವಾ?
ಎಲ್ಲರಿಗೂ ಕೊಡ್ಬೋದಲ್ಲ. ನೀವು ಬರೀ ಮಧುಗಿರಿಗೇನೆ ಹೆಚ್ಚು ಸಾಲಗಳನ್ನ ಕೊಟ್ಕೊಂಡ್ರೆ ಕುಣಿಗಲ್ ರೈತರು ಏನಾಗಬೇಕು? ಕುಣಿಗಲ್ ರೈತರನ್ನು ಬದುಕಬೇಕಲ್ವಾ? ಅದನ್ನು ಪ್ರಶ್ನೆ ಮಾಡಿದಂಥ ನಮ್ಮ ಶಾಸಕರಾದ ಡಾಕ್ಟರ್ ರಂಗನಾಥ್ರವರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀರಾ ಅಂದರೆ ನಿಮ್ಮ ಒಂದು ಸಂಸ್ಕೃತಿ ಎತ್ತು ತೋರಿಸ್ತದೆ. ಈಗ ನಾವು ಏಕವಚನದಲ್ಲಿ ತಿರುಗಿಸಿ ಮಾತಾಡಿದ್ರೆ ಅದು ನಿಮ್ಮ ಘನತೆಗೆ ಅದು ತಕ್ಕೋದಿಲ್ಲ.
ಅಲ್ಲ, ಈಗ ಒಬ್ಬ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಪಕ್ಷದ ಶಾಸಕರ ಬಗ್ಗೆನೇ ಅಸಡ್ಡೆಯಾಗಿ ಮಾತಾಡಿದ್ರೆ ನಿಮ್ಮ ಪಕ್ಷದಲ್ಲಿ ಏನು ಇರ್ತಕ್ಕಂಥ?
ಅದನ್ನೇ ನಾನು ಹೇಳಿದ್ದು, ಕಾಂಗ್ರೆಸ್ ಹೈಕಮಾಂಡ್ ಒಳ್ಳೆ ಕೆಲಸ ಮಾಡಿದೆ, ಮಂತ್ರಿ ಸ್ಥಾನದಿಂದ ತೆಗೆದಾಕಿ. ಅಷ್ಟು ಮಾತ್ರ ಅಲ್ಲ, ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಡ್ಬೇಕು. ನಾನು KN ರಾಜಣ್ಣವ್ರಿಗೆ ಒಂದು ಸವಾಲು ನೀಡ್ತೇನೆ, ನಿಮಗೆ ತಾಕತ್ತಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿ ಮತ್ತೆ ಚುನಾವಣೆಯಲ್ಲಿ ಗೆದ್ದು ಬನ್ನಿ, ಆವಾಗ ಮಾತಾಡಿ ಈ ಮಾತುಗಳನ್ನ. ಈ ರೀತಿ ಏಕವಚನದಲ್ಲಿ ಒಬ್ಬರು ಶಾಸಕರಿಗೆ ಗೌರವ ಕೊಡದಲೇ ನೀವು ಮಾತಾಡ್ತೀರಾ ಅಂತಂದರೆ ನಿಮ್ಮ ಎಷ್ಟು ಒಂದು ಸರಿ ಅಂತ ನಾವು ತಿಳ್ಕೊಬೇಕು.
ಅಲ್ಲ, ಈಗ ಕುಣಿಗಲ್ ರೈತರಿಗೆ ಹೆಚ್ಚಿನ ಸಾಲ ಕೊಡಿ ಅಂದಿದ್ದೇ ತಪ್ಪಾಯ್ತು ಅನ್ನೋ.
ಹಾಗೆ ಆಗಿರೋದು ಸ್ವಾಮಿ. ಅದೇನು ಈಗ KN ರಾಜಣ್ಣವ್ರ ಮನೆ ದುಡ್ಡಲ್ಲ ಅದು, ರೈತರ ದುಡ್ಡದು. ರೈತರು ಡೆಪಾಸಿಟ್ ಮಾಡಿ ಆ ದುಡ್ಡು ಹಣವನ್ನು ಬೆಳೆಸಿ, ಆ ಸಂಸ್ಥೆಯನ್ನು ಬೆಳೆಸಿ ಆ ಹಣವನ್ನು ರೈತರಿಗೆ ಸಾಲ ನೀಡುವಂಥ ಸಂಸ್ಥೆ ಅದು. ಆ ದುಡ್ಡನ್ನ ಕೊಡೋದಕ್ಕೆ ಇವ್ರು ಯಾಕೆ ತಾರತಮ್ಯ ಮಾಡಬೇಕು? ಕುಣಿಗಲ್ಗೊಂದು ನ್ಯಾಯ, ಮಧುಗಿರಿಗೊಂದು ನ್ಯಾಯನಾ?
ಅಲ್ಲ, ಈಗ ಹಾಲಿ ಡೈರೆಕ್ಟರ್ ಏನೋ ಸುದ್ದಿಗೋಷ್ಠಿ ನಡೆಸಿ ನಾವು ಕೊಟ್ಟಿದ್ದೀವಿ ಇಷ್ಟು ಪರ್ಸೆಂಟ್ ಅದು ಅಂಕಿಅಂಶವನ್ನು ತೋರಿಸ್ತಾರೆ.
ಅಂಕಿಅಂಶ ಎಲ್ಲ ವಾಸ್ತವ ಇರೋದಿಲ್ಲ. ನೀವು ಬಂದು ವಾಸ್ತವದಲ್ಲಿ ಜನಸಾಮಾನ್ಯ ರೈತರನ್ನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಷ್ಟೋ ಜನ ರೈತರು DCC bank ಅಲ್ಲದು ಸಾಲ ಸಿಗ್ತಾ ಇಲ್ಲ ಕುಣಿಗಲ್ನಲ್ಲಿ. ವಾಸ್ತವಾಂಶ ಬೇರೆ ಇದೆ. ಇವರು ಒಂದು ಲೆಕ್ಕ ಕೊಡ್ತಾರೆ, ಅಂಕಿಅಂಶ ಎಲ್ಲ ಕೊಡ್ತಾರೆ, ಪೇಪರಲ್ಲಿ ಇರ್ತದೆ. ಬಟ್ ವಾಸ್ತವಾಂಶದಲ್ಲಿ ಕುಣಿಗಲ್ ರೈತರಿಗೆ ಸರಿಯಾದ ಒಂದು ಸಾಲದ ಸವಲತ್ತು DCC ಬ್ಯಾಂಕ್ನಿಂದ ಸಿಗ್ತಾ ಇಲ್ಲ. ಇದು ವಾಸ್ತವಾಂಶ. ಅದನ್ನು ನಾವು ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ರೆ ಈ ರೀತಿ ಏಕವಚನದಲ್ಲಿ ಮಾತಾಡಿಕೊಂಡು ದುರ್ವರ್ತನೆ ಅಂತ ತೋರೋಂಥ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದೇ ನಮಗೆ ಒಂದು ಮುಜುಗರ.